ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ಬಂದು ಒಂದು ಸ್ವೀಟ್ ಮಾಡೋಣ ಅಂತ. ಏನಪ್ಪ ಅಂತಂದರೆ ಮೈಸೂರು ಪಾಕು. ನನಗೆ ತುಂಬ ಇಷ್ಟ ಮೈಸೂರು ಪಾಕು. ತುಪ್ಪದಲ್ಲೇ ಇರಬೇಕು ಅದು, ಆದರೆ ನಾನು ತುಪ್ಪ ಜಾಸ್ತಿ ಯೂಸ್ ಮಾಡ್ತಾಯಿಲ್ಲ ಫ್ರೆಂಡ್ಸ್. ಹಾಗೆ ತುಪ್ಪ ಮೈಸೂರು ಪಾಕಿಗೆ ಏನೇನು ಬೇಕು ಅಂತ, ಒಂದು ಕಪ್ ತುಪ್ಪ, ಒಂದು ಅರ್ಧ ಕಪ್ ಎಣ್ಣೆ, ಮತ್ತು ಒಂದು ಕಪ್ ಕಡಲೆ ಹಿಟ್ಟು, ಎರಡು ಕಪ್ ಸಕ್ಕರೆ. ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನ್ಗೆ ಬಂದು ಸಕ್ಕರೆ ಹಾಕ್ಕೊಂಡಿದ್ದೀವಿ. ಎರಡು ಲೋಟ ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಪಾಕ ತಗೋತಾ ಇದ್ದೀವಿ. ಪಾಕ ತೊಗೊಂಡು ತೊಗೊಳ್ಳೋಣ ಅಂತ ಇಟ್ಕೊಂಡಿದ್ದೀನಿ. ಇನ್ನೊಂದು ಪ್ಯಾನ್ಗೆ ಬಂದು ತುಪ್ಪ ಎಣ್ಣೆ ಎರಡನ್ನೂ ಬಿಸಿ ಮಾಡೋಕ್ಕೆ ಇಟ್ಕೊತಾ ಇದ್ದೀವಿ. ಇದು ಬಿಸಿ ಆಗಬೇಕು. ಬಿಸಿ ಆದ್ರೇ ಒಂದು ಇದಾಗೋದು. ನೀವು ಬರೀ ಎಣ್ಣೆ ಯೂಸ್ ಮಾಡ್ಕೋ ತುಪ್ಪನೇ ಯೂಸ್ ಮಾಡ್ಕೋಬೋದು. ನಾನು ಎಣ್ಣೆ ತುಪ್ಪ ಎರಡನ್ನೂ ಯೂಸ್ ಮಾಡಿದ್ದೀನಿ. ನಿಮ್ಗೆ ಹೇಗೆ ಬೇಕೋ ಆ ಥರ ಇದು ಮಾಡ್ಕೊಳ್ಳಿ. ತುಪ್ಪದಲ್ಲಿ ಆದರೆ ತುಂಬ ಇನ್ನೂ ಚೆನ್ನಾಗಿರುತ್ತೆ. ಎಣ್ಣೆ ಅವಶ್ಯಕತೆಯೇ ಇರಲ್ಲ. ಎಣ್ಣೆ ಏನಕ್ಕೆ ಅಂದರೆ ಗಟ್ಟಿಯಾಗಲಿ ಅಂತ. ಹಾಗೆ ಫ್ರೆಂಡ್ಸ್, ಇಲ್ಲಿ ಪಾಕ ಆಗ್ತಾಯಿದೆ. ಈ ಪಾಕಕ್ಕೆ ಇವಾಗ ಬಂದು ಒಂದೇ ಒಂದು ಕಪ್ ಕಡಲೆ ಹಿಟ್ಟು ತೊಗೊಂಡಿರೋದು. ಇದು ಒಂದು ಹದಿನೈದು ಪೀಸು ಮೈಸೂರು ಪಾಕ್ ಆಗುತ್ತೆ. ಎಣ್ಣೆಲೇ ಚೆನ್ನಾಗಿ ಅದನ್ನು ಗಂಟೇನು ಬರಬಾರ್ದು, ಆ ಥರ ಹಿಂಗೆ ಎಣ್ಣೆಲೇ ತೊಗೋಬೇಕು. ಹಾಗೆ ಇವಾಗ ಬಂದು ಗಂಟು ಹೊಡಿತಾ ಇದ್ದಾರಲ್ಲ, ಅದಕ್ಕೆ ಆಯಿಲ್ ಹಾಕೋತಾ ಇದ್ದೀನಿ. ಆಯಿಲ್ ಹಾಕ್ಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದು ಬಿಸಿ ಮಾಡಿ ಹಾಕ್ಕೋಬೇಕು. ಬಿಸಿ ಮಾಡಿ ಹಾಕಿದ್ರೇ ಅದಕ್ಕೊಂದು ಟೇಸ್ಟು. ಫ್ರೆಂಡ್ಸ್, ನೀವು ತುಪ್ಪನೇ ಯೂಸ್ ಮಾಡ್ಕೊಳ್ಳಿ, ಎಣ್ಣೆ ಬೇಡ. ಇದು ಎಣ್ಣೆ ಇದ್ದರೆ ಸ್ವಲ್ಪ ದಪ್ಪ ಬರುತ್ತೆ, ತಿಕ್ನೆಸ್ಸಾಗಿ ಬರುತ್ತೆ ಒಂದು ಸ್ವಲ್ಪ ತಿನ್ನಲಿಕ್ಕೆ. ಫ್ರೆಂಡ್ಸ್, ಒಂದು ಹದ ಬರ್ತಾ ಇದೆ. ಇದು ಚೆನ್ನಾಗಿ ಹದ ಈ ಥರ ಬರಬೇಕು. ಈ ಥರ ಹದ ತಳ ಬಿಡಬೇಕು ಮೈಸೂರು ಪಾಕು. ಚೆನ್ನಾಗಿ ತಳ ಬಿಟ್ಟಾಯಿತು ನೋಡಿ, ರೆಡಿ ಆಯಿತು. ಈಗ ಅದಕ್ಕೆ ಒಂದು ನಾನು ಪ್ಲೇಟಿಗೆ ತುಪ್ಪ ಸವರಿ ಇಟ್ಟಿದ್ದೆ. ಇವಾಗ ಅದನ್ನು ಅದ್ರೊಳಗೆ ಹಾಕ್ತಾಯಿದ್ದೀನಿ. ಅದರೊಳಗೆ ಹಾಕಿ ಚೆನ್ನಾಗಿ ಒಂದು ರೌಂಡ್ ಆಶ ಒಂದು ಇದ್ರ ಪ್ಲೇಟ್ ಇತ್ತಿಲ್ಲ, ಹಿಂಗೆ ರೌಂಡ್ ಪ್ಲೇಟ್ ಇತ್ತು, ಅದನ್ನ ನಾನು ಅದ್ರೊಳಗೆ ಹಾಕಿದ್ದೀನಿ. ಫ್ರೆಂಡ್ಸ್, ಒಂದು ಎರಡು ನಿಮಿಷ ಹಾರಕ್ಕೆ ಬಿಟ್ಬಿಡೋಣ. ಎರಡೇ ಎರಡು ನಿಮಿಷ ಬೇಕು ಸಾಕು. ಫ್ರೆಂಡ್ಸ್, ನಾನು ಸ್ವಲ್ಪ ತಿಕ್ನೆಸ್ಸಾಗಿ ಮಾಡಿಸಿದ್ದೀನಿ. ನಿಮಗೆ ತುಂಬ ಸಾಫ್ಟಾಗಿ ಬೇಕು ಅಂದರೆ ಬರೀ ತುಪ್ಪನೇ ಯೂಸ್ ಮಾಡಿ ಯೂಸ್ ಮಾಡಿ ನಾನು ಅಂದರೆ ತಿಕ್ನೆಸ್ಸಾಗಿ ಇರಲಿ ಅಂತಂದ್ಬಿಟ್ಟು ಆಯಿಲ್ ಹಾಕ್ಸಿದ್ದೀನಿ. ಆಯಿತಾ ನೋಡಿ, ಎರಡೇ ನಿಮಿಷಕ್ಕೆ ರೆಡಿ ಆಯಿತು. ಇದನ್ನು ಈಗ ಉದ್ದಕ್ಕೆ ಕಟ್ ಮಾಡ್ಕೊಳ್ಳೋಣ. ನಮ್ಗೆ ಯಾವ ಶೇಪಲ್ಲಿ ಬೇಕು ಆ ಥರ ಶೇಪಲ್ಲಿ, ಎಷ್ಟು ಚಿ ಚಿಕ್ಕದಾಗಬೇಕೋ ದೊಡ್ಡದಾಗಬೇಕೋ ಆ ಶೇಪಲ್ಲಿ ನಾವು ಕಟ್ ಮಾಡ್ಕೋಬೋದು. ಫ್ರೆಂಡ್ಸ್, ನಾನು ಇದೊಂದು ಹದಿನೈದು ಪೀಸ್ ಮಾಡ್ಸೋಣ ಅಂತ ಅಂದ್ಕೊಂಡು ಮಾಡಿದ್ದು. ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಏನಿಲ್ಲ, ಕಡಲೆ ಹಿಟ್ಟು, ಸಕ್ಕರೆ, ತುಪ್ಪ ಇಷ್ಟೇ, ಆಯಿಲು. ಅದೇ ಈ ಥರ ತಿಕ್ನೆಸ್ ಬೇಕು ಅಂದರೆ ಆಯಿಲ್ ಯೂಸ್ ಮಾಡಿ, ತಿಕ್ನೆಸ್ ಬೇಡ ಅಂತಂದರೆ, ತುಂಬ ಸಾಫ್ಟ್ನೆಸ್ ಬೇಕು ಅಂತಂದರೆ ಬರೀ ತುಪ್ಪನೇ ಇದು ಮಾಡಿ. ಫ್ರೆಂಡ್ಸ್, ಮೈಸೂರು ಪಾಕ್ ರೆಡಿ ಆಯಿತು. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗೂ ಬಂದಿದೆ. ಪಾಕದಲ್ಲೇ ಇದು ಮಾಡಬೇಕು, ಅಷ್ಟು ಚೆನ್ನಾಗಿ ಮೈಸೂರು ಪಾಕ್ ಬಂತು ನೋಡಿ. ಎಷ್ಟು ಸ್ಮೂತಾಗಿ ಬರ್ತದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಬಾಯ್. ನಿಮ್ಗೆ ಇಷ್ಟ ಆದರೆ ನಂಗೆ ಕಮೆಂಟ್ ಮಾಡಿ. ನನ್ನ ವೀಡಿಯೋದಲ್ಲಿ ಏನಾದ್ರು ತಪ್ಪಿದ್ರೂ ಕಮೆಂಟ್ ಮಾಡಿ, ತಿದ್ಕೊತೀನಿ.